Three seventy one J implementation ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ಸಬ್ ಕಮಿಟಿ, ಯಾಕೆ ಸಬ್ ಕಮಿಟಿಯ ಚೇರ್ಮನ್ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ. ಈ ಸಮಿತಿ ಒಂದು ಸಭೆಯನ್ನ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾಳೆ ಹನ್ನೊಂದು ಗಂಟೆಗೆ ವಿಧಾನಸಭೆಯಲ್ಲಿ ಆ ಒಂದು ಸಭೆಯನ್ನ ಇಟ್ಕೊಂಡಿದ್ದಾರೆ. ಆ, ಅನೇಕ ವಿಷಯಗಳನ್ನು, ಉದಾಹರಣೆಗಾಗಿ ಆರ್ಥಿಕವಾಗಿ ಈ ಭಾಗಕ್ಕೆ ಅಭಿವೃದ್ಧಿ ಸಲ್ಲಿಸಬೇಕಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮುಂದುವರ್ಸೋದಲ್ಲೇ ಅಷ್ಟೇ ಅಲ್ಲ, ಹೆಚ್ಚಿನ ಹಣ ಕೂಡ ಒದಗಿಸ್ಬೇಕು.
ಪ್ರೆಸ್ ಮೀಟ್ದಾಗ ಇದ್ದೀನಿ ಅಂದ್ರೆ
ಅದ್ರ ಜೊತೆಗೆ ಈ ಭಾಗದ ಖಾಲಿ ಹುದ್ದೆಗಳನ್ನು ತುಂಬುವಂಥ ಒಂದು ವಿಚಾರ, ಖಾಲಿ ಹುದ್ದೆಗಳನ್ನು ತಕ್ಷಣ ತುಂಬಬೇಕು. ಯಾಕಂತಂದ್ರೆ ಈ ಖಾಲಿ ಹುದ್ದೆಗಳನ್ನು ತುಂಬಲಿಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಈ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನುಮತಿ ಬೇಕಾಗಿಲ್ಲ. ಆ ಕಾರಣಕ್ಕಾಗಿ ಖಾಲಿ ಹುದ್ದೆಗಳನ್ನು ತಕ್ಷಣ ತುಂಬಬೇಕು. ಇದು ಒಂದು ಬೇಡಿಕೆ. ಎಂಟು ಪರ್ಸೆಂಟ್ ಅಪಾಯಿಂಟ್ಮೆಂಟ್ ಏನು ಆ ಭಾಗದಲ್ಲಿ ಅಥವಾ ಕೇಂದ್ರೀಕೃತವಾದಂಥ ಅನೇಕ ಕಚೇರಿಗಳಲ್ಲಿ ಏಟ್ ಪರ್ಸೆಂಟ್ ಹುದ್ದೆಗಳನ್ನು ತುಂಬ್ತಾ ಇಲ್ಲ. ಆ ಏಟ್ ಪರ್ಸೆಂಟ್ ಹುದ್ದೆಗಳನ್ನು ತುಂಬಲಾರ್ದಂಥ ಸಂದರ್ಭದಲ್ಲಿ ಬ್ಯಾಕ್ಲಾಗ್ ಇತ್ಯಾದಿ ಬಂದಿದ್ದಂಥದ್ದು ಇದು S C S T backlog ಯಾವ ರೀತಿ ನೀವು ತಿಳಿತೀರಿ, ಈ ಒಂದು ಬ್ಯಾ ಹುದ್ದೆಗಳನ್ನು ಕೂಡ ಅದೇ ರೀತಿಯಾಗಿ ಬ್ಯಾಕ್ಲಾಗ್ ಹುದ್ದೆ ಅಂತಂದು ಹೇಳಿ ಭರ್ತಿ ಮಾಡಬೇಕು.
लगाया लगाया लगाया.
ಇದು ಅಷ್ಟೇ ಅಲ್ಲ, ಇವತ್ತು ಅಪಾಯಿಂಟ್ಮೆಂಟ್ಗಳಲ್ಲಿ ಮೊದಲು ನೀವು ಟ್ವೆಂಟಿ ಪರ್ಸೆಂಟ್ ಅಂದರೆ ಮಿಕ್ಕುಳಿದ ವೃಂದದ ಅಪಾಯಿಂಟ್ಮೆಂಟ್ ಮೊದಲು ಮಾಡಿ, ಅದನ್ನು ಪಟ್ಟಿ ಮೊದಲು ನೀವು ಸರಿಪಡಿಸಿ ಒಂದೇ ಪಟ್ಟಿಯನ್ನು ಮಾಡಿ ಆ ಅಪಾಯಿಂಟ್ಮೆಂಟ್ ಪಟ್ಟಿಯನ್ನು ತಾವು ಪ್ರಕಟಣೆ ಮಾಡಿ, ತದನಂತರ ಉಳಿದಂಥ ಎಂಬತ್ತು ಪರ್ಸೆಂಟ್ ಪೋಸ್ಟ್ಗಳನ್ನು ಕಲ್ಯಾಣ ಕರ್ನಾಟಕ ಭಾಗದ ಅಂದರೆ ಕೆ ಕೆ ಅಡಿಯಲ್ಲಿದ್ದಂಥ ವ್ಯಕ್ತಿಗಳಿಗೆ, ಅಭ್ಯರ್ಥಿಗಳಿಗೆ ತಾವು ಅಪಾಯಿಂಟ್ಮೆಂಟ್ ಕೊಡಬೇಕು ಅಂತ ಅನೇಕ ವರ್ಷದ ನಮ್ಮ ಬೇಡಿಕೆಯನ್ನು ಒಂದು ಎರಡು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಮಾನ್ಯ ಶ್ರೀರಾಮುಲು ಅವರ ನೇತೃತ್ವದ ಆ ಸಬ್ ಕಮಿಟಿ, ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಅದನ್ನು ಜಾರಿಗೆ ತಂದಿದ್ದಾರೆ. ಈಗ ನಾವು ವಿನಂತಿ ಮಾಡೋದು ಈ ಸರ್ಕಾರಕ್ಕೆ ಏನು ಅಂತಂದ್ರೆ, ಬಡ್ತಿಯಲ್ಲಿ ಕೂಡ ಇದನ್ನ ಅನ್ವಯ ಆಗಬೇಕು. ಇಲ್ಲದಿದ್ದರೆ ಇಲ್ಲದಿದ್ದರೆ ಆ ಬಡ್ತಿ ಸರಿಗೆ ಆಗೋದಿಲ್ಲ. It will create it will create constitutional discrepancy, ಸಮಸ್ಯೆಗಳನ್ನು ಉಂಟಾಗುತ್ತೆ. ಈ ಹಿಂದೆ ಕೂಡ ಅದ್ರ ಬಗ್ಗೆ ಅಂದ್ರೆ ಆಮೇಲೆ ಜಾಯಿನ್ ಆದವ್ರು ಇವ್ರಿಗಿಂತಲೂ ಮೊದಲು ಪ್ರಮೋಷನ್ ತೆಗೆದುಕೊಳ್ತಾರೆ. ಆ ಕಂಪಾರ್ಟ್ಮೆಂಟ್ ಟ್ವೆಂಟಿ ಪರ್ಸೆಂಟೇ ಬೇರೆ, ಏಯ್ಟಿ ಪರ್ಸೆಂಟೇ ಬೇರೆ ಅಂತಂತನ್ನೋದು ಆಗಬಾರ್ದು ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಅಪಾಯಿಂಟ್ಮೆಂಟಲ್ಲಿ ಮಾಡಿದಾರೆ, ಅದೇ ಕೆಲಸ ಬಡ್ತಿಯಲ್ಲಿ ಕೂಡ ಮಾಡಬೇಕು. ಮತ್ತು ಈ ರೂಲ್ಸ್ ಏನಿದೆ ಈಗಾಗಲೇ ಗೊಂದಲ ಉಂಟು ಮಾಡ್ತಾ ಇದೆ. ಅಮೆಂಡ್ಮೆಂಟ್ ಮಾಡ್ರಿ ಅಂತ ಹೇಳಿದ್ದಾರೆ.
ಮಾಡ ಆದ್ರೆ ಅದಕ್ಕೆ ರೂಲ್ಸ್, ಅದ್ರ ಜ ಅದ್ರ ಸಂಬಂಧಪಟ್ಟಂಥ ರೂಲ್ಸ್ ಕೂಡ ಸರ್ಕಾರದ ಸರ್ಕ್ಯುಲರ್ ಕಳಿಸ್ಬೇಕಲ್ಲ ಇಲಾಖೆಗಳಿಗೆ. ಅದು ಮಾಡ್ಲಾರ್ದಂಥ ಸಂದರ್ಭದಲ್ಲಿ ಅನೇಕ ಡಿಪಾರ್ಟ್ಮೆಂಟ್ಗಳಲ್ಲಿ, ಉದಾಹರಣೆಗಾಗಿ five hundred and forty two P S ಐಗಳ appointment ತಮ್ಮೆಲ್ಲರಿಗೂ ಗೊತ್ತು. ಪಿ ಎಸ್ ಐ ಹಗರಣ ಇತ್ತು, ಅಂದರೆ ಪಿ ಎಸ್ ಐ ಅಪಾಯಿಂಟ್ಮೆಂಟ್ಗಳಲ್ಲಿ ಹಗರಣ ಇತ್ತು. ಅದನ್ನು ದೊಡ್ಡ ಪ್ರಮಾಣದ ಹೋರಾಟ ಇತ್ಯಾದಿ ಎಲ್ಲ ಆದಮೇಲೆ ಈಗ ಮತ್ತೆ ರೀಅಪಾಯಿಂಟ್ಮೆಂಟ್ ಮಾಡ್ಬೇಕಂತ ಕೋರ್ಟು ಕೂಡ ಹೇಳಿತ್ತು, ಸರ್ಕಾರ ಕೂಡ ಅದನ್ನು ಜಾರಿಗೆ ತರ್ತಾ ಇದ್ದಾರೆ. ಆದರೆ ಆ ಅಪಾಯಿಂಟ್ಮೆಂಟ್ ಕರೀಲಿಕ್ಕೆ ಏನು ಒಂದು ಸರ್ಕ್ಯುಲರ್ ಹಾಕಿದಾರಲ್ಲ, ಅದು ಸರಿಯಾಗಿ ಹಾಕಿಲ್ಲ. ನಾನು ಅದ್ರ ಬಗ್ಗೆ ಇನ್ನೊಮ್ಮೆ ಅದೇನು ತಪ್ಪಾಗಿದೆ ಅದ್ರ ಬಗ್ಗೆ ವಿವರವನ್ನ ಕೊಡ್ತೀನಿ. ಆದರೆ ಈ ತಪ್ಪುಗಳನ್ನು ಪದೇ ಪದೇ ಆಗಬಾರ್ದು ಅಂತ ಹೇಳಿ ಆ ಸ್ಪಷ್ಟೀಕರಣವನ್ನ, ಸರ್ಕ್ಯುಲರ್ ಅನ್ನ ಸರ್ಕಾರ ಹೊರಡಿಸ್ಬೇಕು. ಜೊತೆಗೆ ಬಡ್ತಿಯಲ್ಲಿ ಕೂಡ ಅದನ್ನ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಹದಿನೇಳು ಎಂಟು ಎರಡು ಸಾವಿರ ಇಪ್ಪತ್ತ್ ಮೂರಕ್ಕೆ ಒಂದು ಸಭೆಯಲ್ಲಿ ಇದೇ ಖರ್ಗೆ ಅವರ ನೇತೃತ್ವ, ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಅದನ್ನ ಆ ಮಾಡಬೇಕು ಅಂತಂದು ಹೇಳಿ ಪ್ರೊಸೀಡಿಂಗ್ಸ್ ಅನ್ನ ಕಳಿಸಿದ್ದಾರೆ. ಆದ್ರೆ ಇಲ್ಲಿವರೆಗೆ ಅದು ಜಾರಿಗೆ ತಂದಿಲ್ಲ. ಅದಕ್ಕೆ ತಕ್ಷಣ ಆ ಪ್ರೊಸೀಡಿಂಗ್ಸ್ ಅನ್ನ ಅಪ್ರೂವ್ ಮಾಡಿ, ಅದನ್ನ ಅಪ್ರೂವಲ್ ಕೂಡ ಆಗಿದೆ, ಅದನ್ನ ಡಿ ಪಿ ಆರ್ದಿಂದ ಸರ್ಕ್ಯುಲರ್ ಹೊರಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಮತ್ತು ಸರಿಯಾದ ಅನುಷ್ಠಾನ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಆಗಬೇಕು ಅಂತಂದ್ರೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ವಿನಂತಿ ಮಾಡ್ತೀನಿ, ದಯವಿಟ್ಟು ಒಂದು ಸಭೆ ಈ ಭಾಗದಲ್ಲಿ ಇಲ್ಲೇ ಗುಲ್ಬರ್ಗದಲ್ಲಿ ಆಗಲಿ ಅಂತ ನಾನು ಒತ್ತಾಯ ಮಾಡ್ತೀನಿ.
Thank you.
Mysuru ರಾಜ್ಯದಾಗ ಸೇರಿದೇವು ನಾವು. ನಾವು ಬಹಳ ತ್ಯಾಗ ಬಲಿದಾನ ಮಾಡಿದೀವಿ. ಮಾಡಿದ ನಂತರ ನಮ್ಗೆ ರಾಜ್ಯ ರಚನೆ ಆದ ನಂತರ ಹತ್ತು ವರ್ಷ ಆದ್ಮೇಲೆ ಒಂದ್ ಪರ್ಸೆಂಟ್ ನೌಕರಿ, ಇಪ್ಪತ್ತು ವರ್ಷ ಆದ್ಮೇಲೆ ಎರಡು ಪರ್ಸೆಂಟ್ ನೌಕರಿ, ಮೂವತ್ತು ವರ್ಷ ಆದ್ಮೇಲೆ ಮೂರು ಪರ್ಸೆಂಟು, ಆಮೇಲೆ ಐವತ್ತು ವರ್ಷ ಆದ್ಮೇಲೆ ನಾಲ್ಕು ಪರ್ಸೆಂಟು. ಎಟ್ ಪ್ರೆಸೆಂಟ್ ಈಗ ನಮ್ಮ ಜನಸಂಖ್ಯೆ ಹತ್ತೊಂಬತ್ತು ಪರ್ಸೆಂಟ್ ಅದ, ನೌಕರಿಗಳು ಒಂಬತ್ತು ಪರ್ಸೆಂಟ್. ಇಷ್ಟೆಲ್ಲ ಅನ್ಯಾಯ ಇದ್ದಾಗ ಈ ಅನ್ಯಾಯ ನೋಡಿನೂ ಸಹ, ಇವೆಲ್ಲ ಅಂಕಿಅಂಶಗಳು ನೋಡಿನೂ ಸಹ, ಇವೆಲ್ಲ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಲಾರ್ದ ಹಾಗೆ ಕೇವಲ ಕನ್ನಡ ಹೆಸರ ಮೇಲ, ಕನ್ನಡ ನಾಡು ನುಡಿ ಜಲ ಸಂಸ್ಕೃತಿ ಮೇಲೆ ನೀವು ಸುಮ್ಮನಿರಿ, ನೀವು ನೀವೇನು ಅಭಿವೃದ್ಧಿ ಕೇಳಬೇಡ್ರಿ ಅಂತ ಹೇಳಿ ದಕ್ಷಿಣ ಕರ್ನಾಟಕದ ಕೆಲವು ಕುತಂತ್ರಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು, ರಾಜ್ಯ ಒಡೆಯುವ ಜನರು, ತ್ರೀ ಸೆವೆಂಟಿ ಒನ್ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಏನ್ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರ, ಅವ್ರ ವಿರುದ್ಧ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಒಂದು ಸಂಘಟನೆ ನಿಷೇಧನೆ ಮಾಡಬೇಕು. ನಮ್ಮ ಭಾಗದಲ್ಲಿ ನೀವು ಪ್ರತ್ಯೇಕ ರಾಜ್ಯ ಧ್ವಜ ಏರಿಸೋದು ನೀವೇನಪ್ಪ ಅರೆಸ್ಟ್ ಮಾಡ್ತೀರಿ, ಅವ್ರಿಗೆ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಅವ್ರ ಸಂಘಟನೆ ಯಾಕೆ ನಿಷೇಧ ಮಾಡ್ತಾ ಇಲ್ಲ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ ಕೇಳ್ತೀನಿ, ಅವರೊಂದು ಸರ್ಕಾರ ಚಾಲೆಂಜ್ ಹಾಕ್ಯಾರ, ಏನಂದ್ರ ಮತ್ತೊಂದು ಏಕೀಕರಣ ಮಜಲು ಆರಂಭ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ಮತ್ತೊಂದು ಏಕೀಕರಣ ಚಳವಳಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಹೊರಗಿಟ್ಟು ಅವ್ರು ಸಪ್ರೇಟ್ ಸ್ಟೇಟ್ ಮಾಡ್ಕೋತೀವಿ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಹಾಕ್ಯಾರ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇಂಥ ದೇಶದ್ರೋಹಿ, ರಾಜ್ಯದ್ರೋಹಿ, ಕನ್ನಡ ದ್ರೋಹಿ, ಮುನ್ನೂರ ಎಪ್ಪತ್ತೊಂದನೇ ಕಲಂ ವಿರೋಧಿಗಳು ಮತ್ತು ಕಲ್ಯಾಣ ಕರ್ನಾಟಕ ವಿರೋಧಿಗಳ ವಿರುದ್ಧ ನೀವು ಕ್ರಮ ಕೈಗೊಂಡಿಲ್ಲ ಅಂದ್ರ ನಮ್ಮ ಏಳು ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ನಾವು ಉಗ್ರ ಹೋರಾಟ ಈಗಾಗಲೇ ಆರಂಭಿಸಿದೀವಿ. ಮತ್ತು ಈಗಾಗಲೇ ಕಲಬುರಗಿಯಲ್ಲಿ ಆಗ್ಯದ, ಸಿಂಧೂರಿನಲ್ಲಿ ಆಗ್ಯದ, ಬೀದರ್ದಲ್ಲಿ ಆಗ್ತದ, ರಾಯಚೂರಿನಲ್ಲಿ ಆಗ್ತದ, ಯಾದಗಿರಿನಲ್ಲಿ ಆಗ್ತದ, ಎಲ್ಲ ಕಡೆ ಆಗ್ತದ. ಅದಕ್ಕೆ ಬರುವ ನಾಲ್ಕನೇ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ನಾಳೆ ದಿವಸ ತಾವು ಸಭೆ ಕರೆದಿರಿ. ಆ ಒಂದು ಸಭೆಯಲ್ಲಿ ನೀವು ನಿಜವಾಗಿಯೂ ಕಲ್ಯಾಣ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದನೇ ಕಲಂ ಪರಿಣಾಮಕಾರಿ ಅನುಷ್ಠಾನ ಆಗಬೇಕು ಅಂತ ನಿಮ್ಮಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇತ್ತು ಅಂದ್ರೆ ಪ್ರತ್ಯೇಕ ಸಚಿವಾಲಯ ಮಾಡಬೇಕು ಮತ್ತು ಪ್ರತ್ಯೇಕ ಟ್ರಿಬ್ಯುನಲ್ ಮಾಡಬೇಕು. ಇದು ನಾ ಹೇಳ್ತಾ ಇಲ್ಲ, ತ್ರೀ ಸೆವೆಂಟಿ ಒನ್ ರೂಲ್ ಹೇಳ್ತಾ ಇದೆ. ಖಾಲಿ ಹುದ್ದೆಗಳು ಭರ್ತಿ ಮಾಡಬೇಕು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳಿಗೆ ನೇಮಕಾತಿಯಲ್ಲಿ ಏನದಲ್ಲ ಒಂದು ಕ್ರಮಾಂಕ ಕೊಡಬೇಕು. ಎರಡನೇದೇನಪ್ಪ ವಯೋ ವಿನಾಯಿತಿ ನೀಡಬೇಕು. ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದ ಏನು ಇಲ್ಲಿ ತನಕ ನಮ್ಗೆ ಅನ್ಯಾಯ ಆಗ್ಯದ, ಹತ್ತೊಂಬತ್ತು ನೂರ ಐವತ್ತಾರರಿಂದ ಇಲ್ಲಿ ತನಕ ಏಳು ಲಕ್ಷ ಬ್ಯಾಕ್ಲಾಗ್ ಹುದ್ದೆಗಳು ಭರ್ತಿ ಮಾಡಬೇಕು. ನಾವು ಹಿಂದೆ ಕೇಳಿದಿಲ್ಲ. ಈಗ ಹಸಿರು ಪ್ರತಿಷ್ಠಾನದವ್ರಿಗೆ ಅದು ನಾಲೆಜ್ ಇಲ್ಲಲ್ಲ, ನಮ್ಮ ಅನ್ಯಾಯ ಆಗಿದ್ದು ನಮ್ಮ ಅನ್ಯಾಯ ಆಗಿದ್ದು ಕೇಳ್ತಾ ಇದ್ದೀವಿ ನಾವು. ನಮ್ಗೆ ಅನ್ಯಾಯ ಏಳು ಲಕ್ಷ ಹುದ್ದೆಗಳು ನಮ್ಮ ಬ್ಯಾಕ್ಲಾಗ್ ಹುದ್ದೆಗಳು ನಮ್ಗೆ ಕೊಡಬೇಕು. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಬಹಳಷ್ಟು ತಜ್ಞರಿದ್ದಾರೆ. ನೀವು ಮೈಸೂರು ಕರ್ನಾಟಕದಲ್ಲಿ ತಜ್ಞರ ಸಮಿತಿ ಮಾಡ್ತೀರಿ, ಕಲ್ಯಾಣ ಕರ್ನಾಟಕದಲ್ಲಿ ತಜ್ಞರದು ಪರಿಣಿತ ಹೋರಾಟಗಾರದು ಒಂದು ಸಲಹಾ ಸಮಿತಿ ಮಾಡಿ ಕನಿಷ್ಠ ವರ್ಷಕ್ಕೆ ನಾಲ್ಕು ಸಲ ಸಲಹೆ ಕೇಳ್ರಿ ನಮ್ಮ ನೋವು ಏನದ ಅಂತ ಅಂದಾಗ ಮಾತ್ರ ಗೊತ್ತಾಗ್ತದೆ. ಯಾಕಂದ್ರೆ ಏಳ್ನೂರು ಎಂಟುನೂರು ಒಂಬತ್ನೂರು ಐದ್ನೂರು ಕಿಲೋಮೀಟರ್ ದೂರ ಇದ್ದೇವೆ ನಾವು. ನಮ್ಮ ಭಾಗದ ಧ್ವನಿ ನೀವು ಕೇಳಿಲ್ಲ ಅಂದ್ರೆ ಮತ್ತೆ ಎರಡನೇ ಹೋರಾಟ ನಮ್ಮಲ್ಲಿ ಈಗ ಸ್ಟಾರ್ಟ್ ಆಗ್ಯದ, ನಮ್ಮ ಹೋರಾಟ ಮುಂದುವರಿತದ. ಅದಕ್ಕೆ ನಿಮಗೆ ನಿಜವಾಗಿಯೂ ಹಿಂದುಳಿಕೆ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ಏನಾದರೂ ನಿಮ್ಗೆ ಕಳ್ಕಳಿದ್ರೆ ದಯವಿಟ್ಟು ನಮಗೆ ಸ್ಪಂದಿಸ್ಬೇಕಂತ ಈ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ.